ವೇದಿಕೆಯನ್ನ ಅಲಂಕರಿಸಿಕೊಂಡಿದ್ದಾರೆ. ಅವರಿಗೆ ನಾವು ಇವತ್ತು ಗೌರವಪೂರ್ವಕವಾಗಿ ಅವರಿಗೆ ನಾವು ಸ್ವಾಗತವನ್ನ ಮಾಡ್ತೀವಿ. ಪರಮ ಪೂಜ್ಯ ಅಷ್ಟೋತ್ತರ ಶತಶ್ರೀ ಶಂಕರಾತ್ಮಾನಂದ ಸರಸ್ವತಿ ಮಹಾಸ್ವಾಮಿಗಳು, ಶ್ರೀಮದ್ ಜಗದ್ಗುರು ವಿಶ್ವಕರ್ಮ ಮಹಾಸಂಸ್ಥಾನ, ಸಾವಿತ್ರಿ ಪೀಠ, ಕಾಶಿಮಠ, ವಡ್ಡನಾಳ್, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ ಮಹಾಸ್ವಾಮಿಗಳು, ಪರಮ ಪೂಜ್ಯ ಅಷ್ಟೋತ್ತರ ಶತಶ್ರೀ ಶಂಕರಾತ್ಮಾನಂದ ಸರಸ್ವತಿ ಮಹಾಸ್ವಾಮಿಗಳು, ಶ್ರೀ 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 ಕಾಳಹಸ್ತೇಂದ್ರ ಮಹಾಸ್ವಾಮಿಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಬಳ್ಳಾರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಿ ಸೋಮಶೇಖರ ರೆಡ್ಡಿ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದಾರೆ. ನಿಜವಾಗ್ಲೂ ಸಂತೋಷ ಅಂದ್ರೆ ಈ ಒಂದು ಟ್ರಸ್ಟಿಗೆ ಹತ್ತು ಲಕ್ಷವನ್ನ ದೇಣಿಗೆ ನೀಡಿದ್ದಾರೆ.
ಓಂ ಗುರುಭ್ಯೋ ನಮಃ. ನಮ್ಮ ಬಳ್ಳಾರಿ ಜಿಲ್ಲಾ ಶ್ರೀ ವಿಶ್ವಕರ್ಮ ಎಜುಕೇಷನಲ್ ಟ್ರಸ್ಟ್ನವರ ವತಿಯಿಂದ ಇವತ್ತು ಏನು ನೂತನ ಭವನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಗುರುಗಳಿಗೆ ಅವರ ಪಾದಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನ ಮಾಡ್ತಾ, ಈ ಕಾರ್ಯಕ್ರಮ ಅತ್ಯಂತ ಅಂದರೆ ನಮ್ಮ ವೇದ ಭೂಮಿ ಅಂತೇಳಿ ನಮ್ಮ ಭಾರತ ದೇಶವನ್ನ ಏನು ಕರಿತೀವೋ ವೇದೋಕ್ತವಾಗಿ ಈ ನೂತನ ಕಟ್ಟಡ ಉದ್ಘಾಟನೆ ಆಗಿದೆ ಅಂತೇಳಿ ನನ್ನ ಭಾವನೆ. ಇದು ವಿಶ್ವಕರ್ಮ ನಮ್ಮ ಅಣ್ಣನವರಾದಂಥ ಶ್ರೀಶೈಲಪ್ಪ ಅಣ್ಣನವರು ಮತ್ತೆ ಅವರ ಮಗನ ಒಂದು ಸ್ಮರಣಾರ್ಥ ಮತ್ತೆ ಅಮ್ಮನವರಾದಂಥ ಪ್ರಭಾವತಿ ಅಮ್ಮನವರು ಅವರ ಮಗನ ಒಂದು ಸ್ಮರಣಾರ್ಥ ಈ ಒಂದು ಬಿಲ್ಡಿಂಗ್ಗೆ ಅರವತ್ತು ಲಕ್ಷ ದಾ ದೇಣಿಯಾಗಿ ಕೊಟ್ಟಿದ್ದಾರೆ. ನನ್ನ ಕ್ಷಮಿಸಬೇಕು, ಅಣ್ಣನವರು ಹೇಳಿದ್ದು ನಾನು ಹತ್ತು ಲಕ್ಷ ದೇಣಿಗೆ ಕೊಟ್ಟಿದ್ದೀನಿ ಅಂತೇಳಿ, ಅದು ದೇಣಿಗೆ ಅಲ್ಲ, ನನ್ನ ಒಂದು ಫಂಡ್ ಇಂದ ನಾನು ಹತ್ತು ಲಕ್ಷ ಕೊಟ್ಟಿದ್ದೀನಿ. ಎಂ ಎಲ್ ಎ ಫಂಡ್, ಅದು ಗೌರ್ಮೆಂಟ್ ರೊಕ್ಕ ನಂದಲ್ಲ.
ಆಚೆ ಆಚೆ ಹೋಗ್ಬೇಕು. ಅಣ್ಣನ್ ಕರೀರಿ ಸ್ವಲ್ಪ. ಏ ಮಾಮ ಕರಿ, ಎಲ್ಲದನ ಸ್ವಲ್ಪ ಹಿಂದೆ ಬರ್ರಿ.
ಅಷ್ಟಾಂಗ ಯೋಗ ಅನುಷ್ಠಾನ ನಿಷ್ಠಾ ತಪಶ್ಚಕ್ರವರ್ತಿ ಆದಿಪೀಠ ಸ್ಥಾಪನಾಚಾರ್ಯವರ್ಯ ಸಕಲ ನಿಗಮಾಗಮಸಾರ ಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಶ್ರೀಮದ್ರಾಜಾಧಿರಾಜ ಗುರುಭೂಮಂಡಲಾಚಾರ್ಯ ತುಂಗಭದ್ರಾ ತೀರವಾಸಿ ಶ್ರೀಮಜ್ಜಗದ್ಗುರು ಆನೆಗುಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠಾಧೀಶ್ವರ ಛತ್ರಚಾಮರಾಂದೋಳಿಕ ಭೇರಿ ರವ ಹನುಮಧ್ವಜಲಾಂಛನ ವಿರುದಾಂಕಿತ ಜಗದ್ಗುರು ಶ್ರೀಮತ್ಕಾಳಹಸ್ತಾಚಾರ್ಯ ಗುರು ಪರಂಪರಾಯಮಾನ ಸುಧಾಕರೋದಯ ಪರಮಪೂಜ್ಯ ಜಗದ್ಗುರು ಅನಂತ ಶ್ರೀ ವಿಭೂಷಿತ ನೀಲಕಂಠ ಸರಸ್ವತಿ ಮಹಾಸ್ವಾಮಿನಾಂ ಕರಕಮಲ ಸಂಜಾತ ಪರಮಪೂಜ್ಯ ಜಗದ್ಗುರು ಅನಂತ ಶ್ರೀ ವಿಭೂಷಿತ ನಾಗಧರ್ಮೇಂದ್ರ ಸರಸ್ವತಿ ಮಹಾಸ್ವಾಮಿನಾಂ ಪಾದಪದ್ಮಾರಾಧಕ ಪರಮಪೂಜ್ಯ ಜಗದ್ಗುರು ಅನಂತ ಶ್ರೀ ವಿಭೂಷಿತ ಕಾಳಹಸ್ತೇಂದ್ರ ಸರಸ್ವತಿ ಮಹಾಸ್ವಾಮಿನಾಂ ಚರಣಾರವಿಂದಯೋಃ ಸಾಷ್ಟಾಂಗ ಪ್ರಣಾಮಾನ್ ಸಮರ್ಪಯಾಮಃ. ಓಂ ದೀರ್ಘತಮಾಮಾಮಧೇಯೋರ್ಗರ್ವಾಂಧಶಮೇ ಯುಗೆ ಅವಾಮರ್ಥೈಃ ಯತೀನಾಂ ಬ್ರಹ್ಮ ಭವತಿ ಭಾರತಿಃ.
ಟ್ರಸ್ಟಿನ ಎಲ್ಲ ಟ್ರಸ್ಟಿಗಳಿಗೂ ಧನ್ಯವಾದಗಳು. ಈಗ ತಗೊಳ್ಳಿ ಟ್ರಸ್ಟಿನ ಎಲ್ಲ ಸದಸ್ಯರು. ನಮ್ಮ ಬಳ್ಳಾರಿ ಜಿಲ್ಲಾ ಶ್ರೀ ವಿಶ್ವಕರ್ಮ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಈ ದಿನ ಸಭಾಭವನ ಅನಾವರಣಗೊಂಡಿದೆ. ಇದು ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ಸಮಯ. ಯಾಕಪ್ಪ ಅಂತಂದ್ರೆ ಈ ಈ ಅನಾವರಣ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಮೂರು ಗುರುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಸಭಾಭವನವನ್ನ ಅನಾವರಣ ಮಾಡಿದರೆ ಅವರಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನ ಕುಳಿತಲ್ಲೇ ನಮಿಸಿ, ಹಾಗೇನೆ ಈ ಮಂತ್ರಾಕ್ಷತೆಯನ್ನ ನಮ್ಮ ಟ್ರಸ್ಟಿಯವರು ಸ್ವೀಕಾರ ಗುರುಗಳಿಂದ ಮಾಡ್ತಾ ಇದ್ದಾರೆ. ಈ ಕಾರ್ಯ ಯಾಕಂದ್ರೆ ಈ ಟ್ರಸ್ಟ್ನವರು ಮಾಡಿರ್ತಕ್ಕಂಥ ಕಾರ್ಯ ಮುಂದೊಂದು ದಿನ ಉತ್ತಮವಾಗಿ ಮಕ್ಕಳು ಮತ್ತೆ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ಕಾರ್ಯ ಆಗಿದೆ. ಈ ಕಾರ್ಯ ಮಹಾ ಸಾಧ್ಯವಾಗಿರ್ತಕ್ಕಂಥ ಕಾರ್ಯ. ಈ ಕಾರ್ಯಕ್ಕೆ ಇಡೀ ಟ್ರಸ್ಟ್ನ ಎಲ್ಲರೂ ಸೇರಿ ಮಾಡಿರ್ತಕ್ಕಂಥದ್ದು. ಹಾಗೇನೆ.